ರೈತ ಮಕ್ಕಳು ನಾಡಿನ ಅನ್ನದ ದಣಿಗಳು, ಮಣ್ಣ ಮಕ್ಕಳು ಶ್ರಮದ ಬೆವರ ಹನಿಗಳು, ನಾಡಿಗೆ ದುಡಿವ ನೇಗಿಲ ಯೋಗಿಯ ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಪ್ರಸ್ತುತ ಪೂರ್ವ ಮುಂಗಾರು ಹಂಗಾಮಿಗಾಗಿ ಮಳೆ ಆಶ್ರಿತ ಜಮೀನುಗಳಲ್ಲಿ ರೈತ ಬಾಂಧವರು ಅಲಸಂದೆ ಬೆಳೆಯಂತೆ ಎಳ್ಳನ್ನು ಸಹ ಎರಡು ಬೆಳೆ ಯೋಜನೆ ಅಡಿನಲ್ಲಿ ಬಿತ್ತನೆ ಮಾಡಲು ಏಪ್ರಿಲ್ ಮತ್ತು ಮೇ ತಿಂಗಳುಗಳು ಸಕಾಲವಾಗಿರುತ್ತವೆ. ಈ ಬೆಳೆಯ ನಂತರ ರಾಗಿ ಬೆಳೆಯನ್ನು ಬಿತ್ತನೆ ಇಲ್ಲವೇ ನಾಟಿ ಮಾಡಲು ಸಾಧ್ಯವಿರುತ್ತೆ. ಉತ್ತಮವಾಗಿ ಹದಗೊಳಿಸಿದಂತಹ ಜಮೀನುಗಳಲ್ಲಿ ಯೋಗ್ಯವಾದಂತಹ ಬಿತ್ತನೆ ಹದ ದೊರೆತಂತಹ ಕೂಡಲೇ ಎಳ್ಳನ್ನು ರೈತ ಬಾಂಧವರು ಬಿತ್ತನೆ ಮಾಡಬಹುದು. ಈ ಎಳ್ಳನ್ನು ಬಿತ್ತನೆ ಮಾಡೋದಕ್ಕೆ ಬೆಳೆಯನ್ನು ಜೌಗು ಪ್ರದೇಶ ಮತ್ತು ಚೌಳು ಮಣ್ಣನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ರೀತಿಯ ಮಣ್ಣುಗಳಲ್ಲೂ ಖುಷ್ಕಿ ಬೆಳೆಯಾಗಿ ಎಳ್ಳನ್ನು ರೈತ ಬಾಂಧವರು ಬೆಳಿಬಹುದಾಗಿರುತ್ತೆ. ಇದರ ತಳಿಗಳನ್ನು ಗಮನಿಸೋದಾದರೆ ದಕ್ಷಿಣ ಒಣ ಪ್ರದೇಶಕ್ಕೆ ಎಳ್ಳನ್ನು ಬೆಳಿಬೇಕಾದ್ರೆ TME 3 ಎಂಬತಕ್ಕಂಥ ಸುಧಾರಿತ ತಳಿ ದೊರೆಯುತ್ತೆ. ಇದಲ್ಲದೆ ಸ್ಥಳೀಯ ತಳಿಗಳನ್ನು ಸಹ ನಮ್ಮ ರೈತ ಬಾಂಧವರು ಬಳಸ್ಕೊಳ್ಬಹುದು. ಇದು 85ರಿಂದ 90 ದಿವಸಗಳಲ್ಲಿ ಕುಯ್ಲಿಗೆ ಬರತಕ್ಕಂಥ ತಳಿಯಾಗಿರುತ್ತೆ. ಎಳ್ಳು ಬಿತ್ತುವ ಜಮೀನನ್ನು 2ರಿಂದ 3 ಸಲ ಚೆನ್ನಾಗಿ ಉಳುಮೆ ಮಾಡಿಕೊಳ್ಬೇಕು. ಹಸನುಗೊಳಿಸಿ ಹದವಿಟ್ಕೊಂಡಿರ್ತಕ್ಕಂಥ ಜಮೀನುಗಳಲ್ಲಿ ಬಿತ್ತನೆಗೆ 2ರಿಂದ 3 ವಾರಗಳಿಗೆ ಮುಂಚಿತವಾಗಿ ಎಕರೆ ಒಂದಕ್ಕೆ ಒಂದು 2 ಟನ್ನಷ್ಟು ಕೊಟ್ಟಿಗೆ ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಉಳುಮೆ ಸಮಯದಲ್ಲಿ ಮಣ್ಣಿಗೆ ಬೆರೆಸ್ಕೊಳ್ಬೇಕು. ಬಿತ್ತನೆಗೆ ಮುಂಚಿತವಾಗಿ ಅಂದರೆ ಉಳುಮೆ ಮಾಡುವಾಗ ಬೆಳೆ ಇಡತಕ್ಕಂಥ ತಾಕಗಳಿರತಕ್ಕಂಥ ಬದುಗಳನ್ನು ಭದ್ರಗೊಳಿಸ್ಕೊಳ್ಬೇಕು. ಬೀಳುವ ಮಳೆ ನೀರು ತಾಕಿನಿಂದ ಹೊರಗೆ ಹರಿದು ಹೋಗದಂತೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ಬೆಳೆ ಇಡಲು ಅಗತ್ಯವಾದ ಮಳೆಯಾದಾಗ ಬಿತ್ತನೆಗೆ ಸೂಕ್ತವಾದಂತಹ ಹದ ನೋಡಿಕೊಂಡು 12 ಅಂಗುಲದ ಅಂತರದ ಸಾಲುಗಳಲ್ಲಿ ಎಕರೆಗೆ 15 kg ಸಾರಜನಕ, 10 kg ರಂಜಕ ಹಾಗೆ 10 kg potash ಅಂಶವನ್ನು ಒದಗಿಸ್ತಕ್ಕಂಥ ಸೂಕ್ತವಾದಂತಹ ರಸಗೊಬ್ಬರವನ್ನು ಸಡ್ಡಿಗೆ ಸಹಾಯದಿಂದ 3 ಅಂಗುಲದಷ್ಟು ಆಳದಲ್ಲಿ ಬೀಳುವಂತೆ ಮಣ್ಣಿಗೆ ಸೇರಿಸ್ಕೊಳ್ಬೇಕು. ಎಕರೆ ಒಂದಕ್ಕೆ 2 kgಯಷ್ಟು ಬಿತ್ತನೆ ಬೀಜ ಸಾಕಾಗುತ್ತೆ.
ಬೀಜವನ್ನು ಬಿತ್ತುವಾಗ ಒಂದು ಭಾಗ ಎಳ್ಳಿಗೆ 3 ಭಾಗದಷ್ಟು ಹಸನು ಮಾಡಿಕೊಂಡಂತಹ ಮರಳನ್ನು ಬೆರೆಸಿ ಬಿತ್ತನೆ ಕೈಗೊಂಡ್ರೆ ಬೀಜವು ಹದವಾಗಿ ಬೀಳುತ್ತೆ. ಇಲ್ಲವಾದರೆ ಬಿತ್ತಿದ ಎಳ್ಳಿನ ಬೀಜವು ಬಿತ್ತನೆ ಸಾಲುಗಳಲ್ಲಿ ಕಡಿಮೆ ಅಂತರದಲ್ಲಿ ಬಿದ್ದು ಒತ್ತೊತ್ತಾಗಿ ಹುಟ್ಟುತ್ತವೆ. ಇದರಿಂದಾಗಿ ಅನವಶ್ಯಕ ಸಸಿಗಳ ಸಂಖ್ಯೆ ಅಧಿಕಗೊಂಡು ಇಳುವರಿ ಮೇಲೆ ದುಷ್ಪರಿಣಾಮ ಬೀರತಕ್ಕಂಥ ಸಾಧ್ಯತೆ ಇರುತ್ತೆ. ರಸಗೊಬ್ಬರ ಸೇರಿಸಿದ ನಂತರ ಬೀಜಗಳನ್ನು ಅದೇ ಸಾಲಿನಲ್ಲಿ 1.5ರಿಂದ 2 ಅಂಗುಲಕ್ಕಿಂತ ಹೆಚ್ಚು ಆಳದಲ್ಲಿ ಬೀಳದಂತೆ ಮರಳನ್ನು ಬೆರೆಸಿಕೊಂಡಂತಹ ಬಿತ್ತನೆ ಬೀಜವನ್ನು ಬಿತ್ತನೆ ಕೈಗೊಳ್ಳಬೇಕಾಗುತ್ತೆ. ಜೊತೆಗೆ ರೈತ ಬಾಂಧವರು ಈಗ ಖಾಲಿ ಇರತಕ್ಕಂಥ ಎಲ್ಲ ತರಹದ ಜಮೀನುಗಳಲ್ಲಿ ಮಣ್ಣು ಮಾದರಿಗಳನ್ನು ತೆಗೆದು ತಮ್ಮ ಜಿಲ್ಲಾ ಕೇಂದ್ರಗಳಿರತಕ್ಕಂಥ ಕೃಷಿ ಇಲಾಖೆಯ ಮಣ್ಣು ಆರೋಗ್ಯ ಕೇಂದ್ರಕ್ಕೆ ಅಗತ್ಯ ಮಾಹಿತಿಗಳೊಂದಿಗೆ ಕಳಿಸಿಕೊಂಡು ಮಣ್ಣು ಪರೀಕ್ಷೆಯನ್ನು ಮಾಡಿಕೊಳ್ಳೋದಕ್ಕೆ ಸೂಕ್ತವಾದಂತಹ ಕಾಲವಾಗಿರುತ್ತೆ. ರೈತರು ಮುಂದಿನ ದಿನಗಳಲ್ಲಿ ಬಿತ್ತಲು ದಾಸ್ತಾನು ಮಾಡಿಟ್ಟುಕೊಂಡಿರುವ ಮುಂಗಾರು ಬೆಳೆಗಳ ಬೀಜಗಳ ಮಾದರಿಗಳನ್ನು ತಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಕೃಷಿ ಇಲಾಖೆಯ ಬಿತ್ತನೆ ಬೀಜ ಪರೀಕ್ಷಾಲಯಕ್ಕೆ ತಲುಪಿಸಿ ಅವುಗಳ ಮೊಳಕೆ ಸಾಮರ್ಥ್ಯ ಹಾಗೂ ಶುದ್ಧತೆ ಮತ್ತಿತರ ಬೀಜಗಳ ಗುಣಮಟ್ಟವನ್ನು ಪರೀಕ್ಷಿಸಿ ದಾಸ್ತಾನು ಮಾಡಿಕೊಳ್ಳಲು ಸುಸಮಯವಾಗಿರುತ್ತೆ. ಬೀಜಗಳನ್ನು ಹೆಚ್ಚುವರಿಯಾಗಿ ಮಾರಾಟಕ್ಕಾಗಿ ಇಟ್ಟುಕೊಂಡಿರತಕ್ಕಂಥ ರೈತರು ಸಹ ಇದೇ ರೀತಿ ಅವುಗಳ ಮೊಳಕೆ ಸಾಮರ್ಥ್ಯ, ಶುದ್ಧತೆ ಮತ್ತಿತರ ಸಮರ್ಥತೆಗಳನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಬಿತ್ತನೆ ಕಾಲದಲ್ಲಿ ಇತರ ರೈತರಿಗೆ ಮಾರಾಟ ಮಾಡಲು ಇವು ಸುಗಮವಾಗಿರುತ್ತವೆ. ಈಗ ಕೆಲವು ರೈತ ಬಾಂಧವರು ಕೆರೆಗೋಡನ್ನು ಕೆರೆ ಕಟ್ಟೆಗಳಿಂದ ತಂದು ತಮ್ಮ ಮರಳು ಮಿಶ್ರಿತ ಜಮೀನುಗಳಿಗೆ ಸಾಗಿಸಲು ಸಕಾಲವಾಗಿರುತ್ತೆ. ಇದರಿಂದ ಜಮೀನುಗಳಲ್ಲಿ ಸಾವಯವ ಅಂಶ ಹೆಚ್ಚೋದ್ರಿಂದ ಮಣ್ಣಿನ ರಚನೆ ಮತ್ತು ಸ್ವರೂಪವೂ ಸಹ ಉತ್ತಮ ಸುಧಾರಣೆಯಾಗೋದಲ್ಲದೆ ಮಣ್ಣಿನಲ್ಲಿ ಜೈವಿಕ ಕ್ರಿಯೆಯು ಅಧಿಕಗೊಳ್ಳುತ್ತೆ. ಒಟ್ಟಾರೆಯಾಗಿ ಮಣ್ಣಿನ ಫಲವತ್ತತೆಯನ್ನು ನಮ್ಮ ರೈತ ಬಾಂಧವರು ಹೆಚ್ಚಿಸಬಹುದಾಗಿರುತ್ತೆ. ಈಗ ಉತ್ತಮ ಹದವಾಗಿ ಮಳೆಯಾಗಿರತಕ್ಕಂಥ ಕಡೆಗಳಲ್ಲಿ ಇಳಿಜಾರಿಗೆ ಅಡ್ಡಲಾಗಿ ಪ್ರಥಮ ಉಳುಮೆಯನ್ನು ಮಾಡೋದು ಸೂಕ್ತವಾಗಿರುತ್ತೆ. ಇದರಿಂದ ಮಣ್ಣಿನಲ್ಲಿರುವ ಕಳೆದ ಹಂಗಾಮಿನಲ್ಲಿ ಬೆಳೆಯಲ್ಲಿ ಉಳಿಕೆಯಾಗಿರತಕ್ಕಂಥ ಕೀಟ ಮತ್ತು ರೋಗಗಳ ಮೊಟ್ಟೆ, ಕೋಶ ಹಾಗೂ ಜೀವಕಣಗಳು ಮಣ್ಣಿನ ಒಳಪದರದಿಂದ ಹೊರದೂಡಲ್ಪಡುತ್ತವೆ. ಹಾಲಿ ಇರತಕ್ಕಂಥ ಸುಡು ಬಿಸಿಲಿನ ಜಳಕ್ಕೆ ಸಿಕ್ಕಿ ನಾಶವನ್ನು ಹೊಂದುತ್ತವೆ. ಜೊತೆಗೆ ಜಮೀನಿನಲ್ಲಿ ಬೇರು ಮುಂತಾದ ಕಸ ಕಡ್ಡಿಗಳು ಮಣ್ಣಿನೊಳಗೆ ಸೇರಿಕೊಂಡು ಕಳೆಯೋದ್ರಿಂದ ಮಣ್ಣಿನ ಸಾವಯವ ಅಂಶ ವೃದ್ಧಿಯಾಗುತ್ತೆ. ಕಳೆ ಬೀಜಗಳು ಹುಟ್ಟಿ ಬೆಳೆ ಇಡತಕ್ಕಂಥ ಮುನ್ನವೇ ಒಣಗಿ ಹೋಗುತ್ತವೆ. ಇನ್ನು ಬಿತ್ತನೆಗೆ ಸೂಕ್ತವಾದಂತಹ ರೀತಿಯಲ್ಲಿ ಭೂಮಿಯನ್ನ ಹದ ಮಾಡಿದ್ದ ಕಡೆಗಳಲ್ಲಿ ಬೆಳೆ ಇಡಲು ಅಗತ್ಯವಾದಷ್ಟು ಮಳೆಯಾದಂತಹ ಕೂಡಲೇ ಕುಷ್ಕಿಯಲ್ಲೂ ಎರಡು ಬೆಳೆ ಯೋಜನೆ ಅನ್ವಯ ಪ್ರಥಮ ಬೆಳೆಯಾಗಿ ಹೈಬ್ರಿಡ್ ಸಜ್ಜೆಯನ್ನ ಅಥವಾ ಅಲಸಂದೆ ಅಥವಾ ಎಳ್ಳನ್ನ ಇದೇ ಪೂರ್ವ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಬಹುದಾಗಿರುತ್ತೆ.
ರಾಗಿ, ಹಾರಕ, ನವಣೆ, ಸಾಮೆ, ಬರಗು, ಕೊರಲೆ ಹಾಗೂ ಊದಲು ಬೆಳೆಗಳ ಸಮೂಹವನ್ನು ಸಿರಿಧಾನ್ಯಗಳೆಂದು ಕರೆಯಲಾಗುತ್ತದೆ. ಸಿರಿಧಾನ್ಯಗಳಲ್ಲಿ ಕಬ್ಬಿಣಾಂಶ, ಮೆಗ್ನೀಷಿಯಂ, ತಾಮ್ರ, ರಂಜಕ, ಸತು, ಕ್ಯಾಲ್ಸಿಯಂ ಹಾಗೂ ಪೊಟ್ಯಾಷಿಯಂ ಅಂಶಗಳು ಹೇರಳವಾಗಿರುವುದರಿಂದ ಇವುಗಳ ಸೇವನೆ ಆರೋಗ್ಯಕ್ಕೆ ಪೂರಕ. ಇವು ಗ್ಲೂಟೆನ್ ಮುಕ್ತ ಧಾನ್ಯಗಳು. ಸಿರಿಧಾನ್ಯಗಳನ್ನು ಬೆಳೆದುಕೊಳ್ಳುವ ಮೊದಲು ರೈತರು ಕೆಲವೊಂದು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸುವುದು ಅವಶ್ಯಕ. ಈ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸೊ ಈ ದಿನ ನಾನು ನಿಮಗೆ ಈ ಒಂದು ಕೃಷಿ ವಿಶ್ವವಿದ್ಯಾಲಯದ ಆಯೋಜಿಸಿದ ಕೃಷಿ ಮೇಳ 2014ರಲ್ಲಿ ಈ ಒಂದು ಸಿರಿಧಾನ್ಯಗಳ ವಿಭಾಗದಿಂದ ನಾವೊಂದು ಕೆಲವು ತಳಿಗಳನ್ನು ಇಲ್ಲಿ ಪ್ರಾತ್ಯಕ್ಷಿಕವಾಗಿ ನಾವು ಇಲ್ಲಿ ರೈತರಿಗೆ ತೋರಿಸ್ಲಿಕ್ಕೆ ಅಂತೇಳಿ ಒಂದು ಡೆಮಾನ್ಸ್ಟ್ರೇಷನ್ ಅನ್ನು ಮಾಡ್ಕೊಂಡಿದ್ದೀವಿ ಇಲ್ಲಿ. ಸೊ ರೈತರು ತಮಗೆಲ್ಲ ಗೊತ್ತಿರುವ ಹಾಗೆ ಇಂದಿನ ಕಾಲದಲ್ಲಿ ಈ ಸಿರಿಧಾನ್ಯಗಳನ್ನು ರೈತರು ಕೇವಲ ಒಂದು ಉತ್ಪನ್ನವಾಗಿ ನೋಡದೆ ಒಂದು ಬೆಳೆ ಪದ್ಧತಿಯಾಗಿ ರೈತರು ಈ ಒಂದು ಬೆಳೆಗಳನ್ನು ಬೆಳೀತಾ ಇದ್ರು. ಸೊ ತಮಗೆಲ್ಲ ಗೊತ್ತಿದೆ, ಬೆಳೆ ಪದ್ಧತಿ ಅಂದರೆ ಈ ಒಂದು ಅಕಡಿ ವಿಧಾನದಲ್ಲಿ ಈ ಸಿರಿಧಾನ್ಯಗಳನ್ನು ಮತ್ತು ತೊಗರಿ ಸಿರಿಧಾನ್ಯಗಳು ಮತ್ತು ಅವರೆ ಸಿರಿಧಾನ್ಯಗಳು ಮತ್ತು ಇತರೆ ಸಾಮೆ, ಕುಸುಮೆ ಇಂಥ ಬೆಳೆಗಳನ್ನು ಒಂದು ಕೇವಲ ಒಂದು ಬೆಳೆಯ ಒಂದು ಉತ್ಪನ್ನವಾಗಿ ನೋಡದೆ ಒಂದು ಪದ್ಧತಿಯಾಗಿ ರೈತರು ಇದನ್ನು ಅಳವಡಿಸ್ಕೊಳ್ತಾ ಇದ್ರು.
ಸಿರಿಧಾನ್ಯ ಅಥವಾ ಕಿರುಧಾನ್ಯಗಳನ್ನು ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ, ಅತಿ ಕಡಿಮೆ ಫಲವತ್ತತೆ ಇರುವ ಜಮೀನಿನಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ಯಶಸ್ವಿಯಾಗಿ ಬೆಳೆದುಕೊಳ್ಳಬಹುದಾಗಿದೆ.
ನಾವು ಇತರ ಬೆಳೆಗಳಿಗೆ ನಾವು ಹೋಲಿಕೆ ಮಾಡಿದರೆ ಈ ಸಿರಿಧಾನ್ಯಗಳಲ್ಲಿ ಹೆಚ್ಚಿನ ಒಂದು ರಾಸಾಯನಿಕ ಅಥವಾ ಪೀಡನಾಶಕಗಳ ಬಳಕೆಗೆ ಅವಶ್ಯಕತೆ ಇರುವುದಿಲ್ಲ ಮತ್ತು ರಸಗೊಬ್ಬರಗಳನ್ನು ಸಹ ಕಡಿಮೆ ಪ್ರಮಾಣದಲ್ಲಿ ಬೇಕಾಗ್ತವೆ. ಸೊ ಇನ್ನೊಂದು ಇದರ ವಿಶೇಷತೆ ಏನಪ್ಪ ಅಂದರೆ, ಈಗ ಪರಿಸರದಲ್ಲಿ ನಾವು ಈಗ ಕ್ಲೈಮೇಟಲ್ಲಿ ಸಾಕಷ್ಟು ನಾವು ವ್ಯತ್ಯಾಸವನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಈಗ ಈ ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಿ, ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಹ ಈ ಒಂದು ಪರ್ಯಾಯ ಬೆಳೆಗಳು ಸೂಕ್ತ ಬೆಳೆಗಳಂತಲೇ ನಾವು ಹೇಳ್ಬಹುದು. ಸೊ ಈ ಬೆಳೆಗಳನ್ನು ನಾವು ವರ್ಷ ಪೂರ್ತಿನೂ ಸಹ ಬೆಳೆಯಬಹುದು. ಈ ರಾಗಿಯಲ್ಲಿ ನಮಗೆ ಅಲ್ಪಾವಧಿ ತಳಿಗಳು, ಮಧ್ಯಮಾವಧಿ ತಳಿಗಳು ಮತ್ತು ದೀರ್ಘಾವಧಿ ತಳಿಗಳಂತೇಳಿ ಮೂರು ವಿಧ ಇದ್ದಾವೆ. ಸೊ ಈಗ ನಾವು ದೀರ್ಘಾವಧಿ ತಳಿಗಳಂದರೆ ನಮಗೆ ಆಲ್ಮೋಸ್ಟ್ 115ರಿಂದ 120 ದಿನ ನಮಗೆ ಬೇಕಾಗ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಮಗೆ MR1, MR6 ಮತ್ತು GPU 66 ಅಂತಕ್ಕಂಥ ತಳಿಗಳಿದ್ದಾವೆ. ಸೊ ಇವುಗಳು ನಮಗೇನಿಲ್ಲ ಕೂಡ 15ರಿಂದ 20 ಕ್ವಿಂಟಲ್ನಷ್ಟು ಇಳುವರಿ ಒಂದು ಎಕರೆಗೆ ಬರ್ತಕ್ಕಂಥ ಬೆಳೆಗಳು. ಸೊ ಇವುಗಳನ್ನು ನೀವು ಬಿತ್ತನೆ ಮಾಡೋದಾದರೆ ಜೂನ್ ಜುಲೈ ತಿಂಗಳಲ್ಲಿ ನಾವು ಬಿತ್ತನೆ ಮಾಡಬೇಕಾಗ್ತದೆ. ಸೊ ಕಾರಣಾಂತರದಿಂದ ನಾವು ಜೂನ್ ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಲಿಕ್ಕಾಗಲಿಲ್ಲ, ಮಳೆ ಬರಲಿಲ್ಲ ಅಂತ ಸಂದರ್ಭದಲ್ಲಿ ನಾವು ಮಧ್ಯಮಾವಧಿ ತಳಿಗಳನ್ನು ನಾವು ಆಯ್ಕೆ ಮಾಡಬೇಕಾಗ್ತದೆ. ಇದಕ್ಕೆ KMR KMR 340 ಅಂತೇಳಿ ಒಂದು ವೈಟ್ ರಾಗಿ ಇದೆ. ಆಮೇಲೆ ML 362 ಅಂತಿದೆ, ML 322 ಅಂತ ಇಂಥ ಒಂದು ತಳಿಗಳನ್ನು ನಾವು ಆಯ್ಕೆ ಮಾಡಬೇಕಾಗ್ತದೆ. ಸೊ ಮತ್ತು ಇನ್ನೂ ಅಲ್ಪಾವಧಿ ತಳಿಗಳನ್ನು ಸಹ ಇದ್ದಾವೆ, GPU 48 ಅಂತಕ್ಕಂಥದ್ದು. ಸೊ ಇದು ನಮಗೆ 100 ದಿನಗಳ ಒಳಗೆ ಕಟಾವು ಬರ್ತಕ್ಕಂಥ ತಳಿಗಳು. ಇದು ನಾವು ಆಗಸ್ಟ್ ಸೆಪ್ಟೆಂಬರಲ್ಲಿಯೂ ಸಹ ಬಿತ್ತನೆ ಮಾಡಬಹುದು. ಸೊ ಅದೇ ರೀತಿ ನಾವು ಈ ಸಿರಿಧಾನ್ಯಗಳನ್ನು ಬಿಟ್ಟು ಇತರೆ ಸಿರಿಧಾನ್ಯಗಳು ಈಗಾಗಲೇ ಹೇಳ್ದಂಗೆ ಸಾಮೆ, ನವಣೆ, ಆರ್ಕ, ಬರಗು, ಊದಲು. ಸೊ ಇವುಗಳನ್ನು ಸಹ ಅಂದರೆ ವರ್ಷದ ಪ್ರಾರಂಭದಲ್ಲಿ ಅಂದರೆ ಅರ್ಲಿ ಖರೀಫ್ ಅಂತ ಏನು ಕರಿತೀವಿ, ಏಪ್ರಿಲ್ ಮೇನಲ್ಲಿನೂ ಸಹ ಈ ಬೆಳೆಗಳನ್ನು ಬೆಳಿಬಹುದು. ಏಪ್ರಿಲ್ ಮೇನಲ್ಲಿ ಅಂದರೆ ಇವು ಬಹು ಬೇಗನೆ ಕಟಾವಿಗೆ ಬರ್ತವೆ. ಏಪ್ರಿಲ್ ಮೇನಲ್ಲಿ ನೀವು ಈ ಬೆಳೆಗಳನ್ನು ಬಿತ್ತನೆ ಮಾಡಿ ಇದನ್ನು ಹಾರ್ವೆಸ್ಟ್ ಮಾಡಿಕೊಂಡು ಮತ್ತೆ ನೀವು ಎರಡನೇ ಬೆಳೆಗೆ ಹೋಗಬಹುದು. ಸೊ ಈ ಒಂದು ಪದ್ಧತಿ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ನಾವು ಕೆಲವೊಂದು ತಾಲೂಕುಗಳಲ್ಲಿ, ಚಿತ್ರದುರ್ಗದಲ್ಲಿ ಸಂಬಂಧಪಟ್ಟಂಗೆ ಹೊಸದುರ್ಗ, ಹೊಳ್ಳಲ್ಕೆರೆ, ಸೊ ಇಂಥ ಒಂದು ಪ್ರದೇಶದಲ್ಲಿ ರೈತರಿಗೆ ಆಲ್ರೆಡಿ ಬೆಳೀತಾ ಇದ್ದಾರೆ. ಸೊ ಈ ರೀತಿಯೂ ಸಹ ನಾವು ಬೆಳೆಯಬಹುದು. ಅಥವಾ ನೀವು ಪ್ರಾರಂಭ ಅರ್ಲಿ ಖರೀಫಲ್ಲಿ ನೀವು ಈ ಒಂದು ಸಿರಿಧಾನ್ಯಗಳನ್ನು ಬೆಳೆದ್ಬಿಟ್ಟು ನಂತರ ನೀವು ಬೇರೆ ಯಾವಾದರೂ ಬೆಳೆಗಳನ್ನು ಅಂದರೆ ಹುರುಳಿ ಇಂಥ ಬೆಳೆಗಳನ್ನು ಸಹ ನೀವು ಬೆಳಿಬೋದು. ಅಂದರೆ ಮಳೆ ಆಶ್ರಿತದಲ್ಲಿನೂ ಸಹ ಇವುಗಳನ್ನು ಎರಡು ಬೆಳೆಯಾಗಿ ನಾವು ಇವುಗಳನ್ನು ಬೆಳಿಬಹುದಾಗಿದೆ. ಸೊ ಈಗ ಬೇಸಾಯ ಕ್ರಮಗಳಿಗೆ ಸಂಬಂಧಪಟ್ಟಂಗೆ ಈಗ ಪೋಷಕಾಂಶಗಳ ನಿರ್ವಹಣೆ ಅವು ಅಂತೆಲ್ಲ ನೋಡಿದ್ರೆ ಈ ಪ್ರತಿ ಸಿರಿಧಾನ್ಯಗಳಲ್ಲಿ ಅಂದರೆ ರಾಗಿಯಲ್ಲಿ ನಮಗೆ ಒಂದು 10ರಿಂದ 12 kg ಹೆಕ್ಟರ್ಗೆ ಬೇಕಾಗ್ತದೆ. ಒಂದು 5ರಿಂದ 6 kg ಬೀಜ ಒಂದು ಎಕರೆಗೆ ಸಾಕಾಗ್ತದೆ. ಅದ್ರ ಜೊತೆಗೆ ನಾವು ಈಗ ಕೊಟ್ಟಿಗೆ ಗೊಬ್ಬರನೂ ಕೊಡಬೇಕಾಗ್ತದೆ. ಅಂದರೆ 7 ಟನ್ 8 ಟನ್ ಅಂತ ನಾವೇನು ಹೇಳ್ತೀವಿ, ಸೊ ಅಷ್ಟು ನಾವು ಕೊಟ್ಟಿಗೆ ಗೊಬ್ಬರನ ಪ್ರತಿ ಎಕರೆಗೆ ಕೊಡಬೇಕಾಗ್ತದೆ. ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿದರೆ ನಾವು ಖುಷ್ಕಿ ಬೇಕಾದರೆ ಸಾರಜನಕ, ರಂಜಕ, ಪೊಟ್ಯಾಶ್ ಅಂದರೆ ಈಗ ನಾವು ಈ ರಾಗಿಗೆ ಬೆಳೆ ತೊಗೊಂಡ್ರೆ ಒಂದು 50 kg, 40 kg, 40 kg. So ಈ ಒಂದು ಪ್ರಮಾಣದಲ್ಲಿ ನೀರಾವರಿ ಪ್ರದೇಶದಲ್ಲಾದರೆ 100, 50, 50. ಸೊ ಈ ರೀತಿ ನಾವು ಗೊಬ್ಬರಗಳನ್ನು ಕೊಡಬೇಕಾಗ್ತದೆ. ನೀವು ಬಿತ್ತನೆ ಸಮಯದಲ್ಲಿ ಸಾರಜನಕ ಅಂದರೆ ನೈಟ್ರೋಜನ್ ಫರ್ಟಿಲೈಸರ್ಸ್ನ ಬಿಟ್ಟು ಇತರ ಎಲ್ಲ ಪ್ರಮಾಣದ ಫರ್ಟಿಲೈಸರ್ನ ಪೂರ್ಣ ಪ್ರಮಾಣದಲ್ಲಿ ಕೊಡಬೇಕಾಗ್ತದೆ. ಈ ನೈಟ್ರೋಜನ್ನನ್ನು ಮಾತ್ರ ನಾವು ಬಿತ್ತನೆ ಸಂದರ್ಭದಲ್ಲಿ ಅರ್ಧದಷ್ಟು ಕೊಡ್ತಕ್ಕಂಥದ್ದು. ಮತ್ತು ನಾವು 30ರಿಂದ 40 ದಿನಗಳ ಅಂತರದಲ್ಲಿ ಏನು ನಾವು ತೆಂಡೆ ಕಳೆ ತೆಗಿತಿರಲ್ಲ ಅಥವಾ ತೆಂಡೆ ಹೊಡೆಯೋ ಸಂದರ್ಭ ಅಂತಿರಲ್ಲ, ಅಂಥ ಸಂದರ್ಭದಲ್ಲಿ ನಾವು ಇನ್ನೂ ಒಂದು 50% ಫರ್ಟಿಲೈಸರ್ಸ್ನ ನಾವು ಕೊಡಬಹುದು.
ಬೇರೆ ಬೆಳೆಗಳಿಗೆ ಹೋಲಿಸಿದರೆ ಸಿರಿಧಾನ್ಯಗಳಿಗೆ ರೋಗ ಕೀಟದ ಬಾಧೆ ಕಡಿಮೆ.
ಇನ್ನು ಪ್ರಮುಖವಾಗಿ ಈ ಸಿರಿಧಾನ್ಯಗಳಲ್ಲಿ ನಾವು ರೋಗ ಕೀಟಕ್ಕೆ ಬಂದಂಗೆ ಏನಾದರೂ ಯೋಚನೆ ಮಾಡೋದಾದರೆ, ಸೊ ಪ್ರಮುಖವಾಗಿ ಅಂಥ ಒಂದು ಬಹು ಮುಖ್ಯವಾಗಿರ್ತಕ್ಕಂಥ ಮಾರಕವಾದ ಕಾಯಿಲೆಗಳೇನು ಕಂಡು ಬರುವುದಿಲ್ಲ. ಸೊ ರಾಗಿಯಲ್ಲಿ ನಮಗೆ ಒಂದು ಪ್ರಮುಖವಾಗಿರ್ತಕ್ಕಂಥ ರೋಗ ಅಂದರೆ ಬೆಂಕಿ ರೋಗ ಅಂತ ಕರಿತೀವಿ. ಸೊ ಇದು ನಮಗೆ ಬೆಂಕಿ ರೋಗ ನಿರೋಧಕ ತಳಿಗಳು ಸಹ ಇದ್ದಾವೆ. ಸೊ ಬೆಂಕಿ ರೋಗ ನಿರೋಧಕ ತಳಿಗಂದರೆ ಈಗ GP 28, 48, GP 6 ಇವೆಲ್ಲ ಸ್ವಲ್ಪ ಮಟ್ಟಿಗೆ ಬೆಂಕಿ ರೋಗವನ್ನು ತಡೆಗಟ್ಟತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ತಳಿಗಳು, ಇವುಗಳನ್ನು ಸಹ ನಾವು ಬಳಸಬಹುದು. ಅಥವಾ ನೀವು ಬೇರೆ ಬೆಳೆಗಳನ್ನು ಬೇರೆ ತಳಿಗಳನ್ನು ಬಳಸೋದಾದರೆ ಬೆಂಕಿ ರೋಗ ಅಂದರೆ ಸಾಮಾನ್ಯವಾಗಿ ನಮಗೆ ಮೂರು ಥರವಾದ ಲಕ್ಷಣಗಳನ್ನು ಕಾಣ್ತೀವಿ ನಾವಿಲ್ಲಿ. ಎಲೆ ಬೆಂಕಿ ರೋಗ, ಕತ್ತು ಬೆಂಕಿ ರೋಗ ಮತ್ತು ಕತ್ತು ಬೆಂಕಿ ರೋಗ ಅಂತೇಳ್ಬಿಟ್ಟು ನಾವು ಕರಿತೀವಿ. ಆಮೇಲೆ ಈ ಒಂದು ರೋಗಗಳು ನಮ್ಮ ಎಲೆ ಬೆಂಕಿ ರೋಗ ಅಂದರೆ ಪ್ರಾರಂಭದಂತೆ 30-40 ದಿನ ಅಂತರದಲ್ಲಿ ಬರುತ್ತೆ. ಅಂದರೆ ಕತ್ತು ಬೆಂಕಿ ರೋಗ ಮತ್ತು ಇಲುಕು ಬೆಂಕಿ ರೋಗ ಅಂದರೆ ಫ್ಲವರಿಂಗ್ ಮೆಚುರಿಟಿ ಟೈಮಲ್ಲಿ ನಮ್ಗೆ ಸಾಮಾನ್ಯವಾಗಿ ಕಾಣಿಸ್ತದೆ. ಸೊ ಏನಾದರೂ ಒಂದು ಪೂರಕವಾದ ವಾತಾವರಣ ಇದ್ದರೆ ಸಹ ಇದರಿಂದನೂ ಸಹ ಕೆಲವು ಸಂದರ್ಭದಲ್ಲಿ ನಮಗೆ ಇಳುವರಿಯಲ್ಲಿ ಗಣನೀಯವಾದ ಒಂದು ಕುಂಠಿತವನ್ನು ನಾವು ಕಾಣಬಹುದಾಗಿದೆ. ಸೊ ಈ ಒಂದು ರೋಗವನ್ನು ಹತೋಟಿ ಮಾಡಲಿಕ್ಕೆ ಈ ರೋಗ ಈಗಾಗಲೇ ಹೇಳಿದಾಗೆ ರೋಗ ನಿರೋಧಕ ತಳಿಗಳನ್ನು ಬಳಕೆ ಮಾಡಬಹುದು, ಅಥವಾ ಬಿತ್ತನೆ ಸಂದರ್ಭದಲ್ಲಿ ನೀವು ಒಂದು ಸೂಕ್ತವಾದ ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡಿಬಿಟ್ಟು ಬಿತ್ತನೆ ಮಾಡ್ತಕ್ಕಂಥದ್ದು. ನೀವು ಸಾಮಾನ್ಯವಾಗಿ ಕಾರ್ಬನ್ಡೈಜಿಮ್ ಅಂತಕ್ಕಂಥ ಶಿಲೀಂಧ್ರನಾಶಕ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದೇ. ಸೊ ಕಾರ್ಬನ್ಡೈಜಿಮ್ ಅಂತಕ್ಕಂಥ ಶಿಲೀಂಧ್ರನಾಶಕವನ್ನು 2 ಗ್ರಾಮ್ 1 kg ಬೀಜಕ್ಕೆ ಬೀಜೋಪಚಾರ ಮಾಡಿಬಿಟ್ಟು ಬಿತ್ತನೆ ಮಾಡಬೇಕಾಗ್ತದೆ. ಇನ್ನು ಕೆಲವು ರೈತರು ನಾವು ಇದನ್ನು ಸಾವಯವದಲ್ಲೇ ಬೆಳಿಬೇಕು ಅಂತ ಇರ್ತಕ್ಕಂಥ ರೈತರನ್ನು ಸಹ ಈ ಶಿಲೀಂಧ್ರನಾಶಕಕ್ಕೆ ಪರ್ಯಾಯವಾಗಿ ನಮಗೆ ಈ ಜೈವಿಕ ಶಿಲೀಂಧ್ರನಾಶಕಗಳ ಬಳಕೆಯನ್ನು ಸಹ ಇದರಲ್ಲಿ ಬಳಸಬಹುದು. ಜೈವಿಕ ಶಿಲೀಂಧ್ರನಾಶಕಗಳಂದರೆ ನಾವು ಟ್ರೈಕೋಡರ್ಮಾ ಸೂಡೋಮೋನಾಸ್ ಅಂತ ಏನು ಕರಿತೀವಿ. ಸೊ ಟ್ರೈಕೋಡರ್ಮಾ ಅದರಲ್ಲಿ ಸಾಕಷ್ಟು ಇಲಾಖೆಗಳಿಂದನೂ ಸಬ್ಸಿಡಿ ಮುಖಾಂತರ ಅಥವಾ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಟ್ರೈಕೋಡರ್ಮಾ ಅಂತಕ್ಕಂಥ ಒಂದು ಜೈವಿಕ ಶಿಲೀಂಧ್ರನಾಶಕವನ್ನು 4 ಗ್ರಾಮ್ ಪ್ರತಿ kg ಬೀಜಕ್ಕೆ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಬಹುದು. ಇದರಲ್ಲಿ ರೋಗ ಹತೋಟಿ ಮಾಡುವುದರ ಜೊತೆಗೆ ಈ ಗಿಡದ ಬೆಳವಣಿಗೆಯೂ ಸಹ ಚೆನ್ನಾಗಿ ವೃದ್ಧಿ ಆಗ್ತದೆ, ಅನುಕೂಲ ಆಗ್ತದೆ, ಇಳುವರಿನೂ ಸಹ ಹೆಚ್ಚಿಗೆಯನ್ನು ಕಾಣಬಹುದು. ಬೀಜೋಪಚಾರನೂ ಮಾಡಬಹುದು, ಅಥವಾ ಈ ಒಂದು ಜೈವಿಕ ಶಿಲೀಂಧ್ರನಾಶಕಗಳನ್ನು ನೀವು ಈ ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಶ್ರಣ ಮಾಡಿಬಿಟ್ಟು ಸಹ ಭೂಮಿಗೆ ಹಾಕಬಹುದು. ಸೊ ಅದೇ ರೀತಿ ಇತರೆ ಸಿರಿಧಾನ್ಯ ಬೆಳೆಗಳಲ್ಲಿಯೂ ಸಹ ಎಲೆ ಚುಕ್ಕಿ ರೋಗ, ಎಲೆ ಅಂಗಮಾರಿ ರೋಗ ಅಂತಕ್ಕಂಥ ಕೆಲವು ರೋಗಗಳು ಬರ್ತವೆ. ಅವುಗಳನ್ನು ಸಹ ಇದೇ ಒಂದು ಶಿಲೀಂಧ್ರನಾಶಕ ಅಥವಾ ಜೈವಿಕ ಶಿಲೀಂಧ್ರನಾಶಕವನ್ನು ಬಳಕೆ ಮಾಡೋದ್ರಿಂದ ನೀವು ಅವುಗಳನ್ನು ಸಹ ಹತೋಟಿ ಮಾಡಬಹುದು. ಸೊ ಇತರೆ ಸಿರಿಧಾನ್ಯಗಳನ್ನು ಈಗಾಗಲೇ ಹೇಳ್ದಂಗೆ ಕೊರಲೆ, ಆರ್ಕ, ಊದಲು, ಸಾಮೆ, ನವಣೆ ಇವೆಲ್ಲ ತಳಿಗಳು ಇದ್ದಾವೆ. ಸೊ ಇವುಗಳನ್ನು ನಾವು ಈಗ ಏನು ರೀಸೆಂಟಾಗಿ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳ ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಇದು ಪ್ರೋಸೋಮಿನೆಟಲ್ಲಿ GPUL 32 ಅಂತಿದೆ. ಆಮೇಲೆ ಕೊರಲೆನಲ್ಲಿ GPUBT2 ಅಂತೇಳಿ ಇದೆ, ಈಗ ರೀಸೆಂಟಾಗಿ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳು. ಆಮೇಲೆ GPUPL 11 ಈ ಥರ ಅನೇಕ ತಳಿಗಳನ್ನು ನಾವು ಬಿಡುಗಡೆ ಅವಾಗೆಲ್ಲನೂ ಸಹ ನೀವು ಇಲ್ಲಿ ಕಾಣಬಹುದು.
ಒಟ್ಟಾರೆಯಾಗಿ ರೈತ ಬಾಂಧವರು ಸೂಕ್ತ ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದರ ಜೊತೆಗೆ ತಜ್ಞರು ತಿಳಿಸಿರುವ ಎಲ್ಲ ಕ್ರಮಗಳನ್ನು ಅನುಸರಿಸಿಕೊಂಡು ಸಿರಿಧಾನ್ಯಗಳನ್ನು ಬೆಳೆದಿದ್ದೇ ಆದಲ್ಲಿ ಉತ್ತಮ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ. ಕಾಫಿಯು ಒಂದು ಪ್ರಮುಖ ವಾಣಿಜ್ಯ ಬೆಳೆ. ಇದು ಭಾರತದ ಮುಖ್ಯ ಪಾನೀಯ ಬೆಳೆಗಳಲ್ಲೊಂದಾಗಿದ್ದು ಸಾಕಷ್ಟು ವಿದೇಶಿ ವಿನಿಮಯ ಗಳಿಸಿಕೊಡುವಲ್ಲಿ ಯಶಸ್ವಿಯಾಗಿದೆ. ಪ್ರಮುಖವಾಗಿ ಕರ್ನಾಟಕದ ಚಿಕ್ಕಮಗಳೂರು, ಹಾಸನ, ಕೊಡಗು ಮತ್ತು ಶಿವಮೊಗ್ಗ ಜಿಲ್ಲೆಯ ಕೆಲ ಭಾಗಗಳಲ್ಲಿ ಕಾಫಿಯನ್ನು ಬೆಳೆಯಲಾಗುತ್ತಿದೆ. ಕರ್ನಾಟಕ ರಾಜ್ಯ ಕಾಫಿ ಬೆಳೆಯಲ್ಲಿ ಮೊದಲ ಸ್ಥಾನದಲ್ಲಿದೆ.
ಕಾಫಿ ಬೆಳೆ ಎಂದರೆ ವಿಪರೀತ ಖರ್ಚು, ಹೆಚ್ಚಿನ ಶ್ರಮ ಎಂದು ಹಿಂದೇಟು ಹಾಕುವವರ ಮಧ್ಯೆ ಶಿಸ್ತುಬದ್ಧ ಕ್ರಮಗಳನ್ನು ಅನುಸರಿಸಿ ಸುಲಭವಾಗಿಯೇ ಕಾಫಿ ಬೆಳೆಯನ್ನು ಬೆಳೆಯಬಹುದು ಎಂದು ಸಾಧಿಸಿ ತೋರಿಸಿದ್ದಾರೆ ಕೊಡಗು ಜಿಲ್ಲೆ ಪೊನ್ನಂಪೇಟೆ ನಲ್ಲೂರು ಗ್ರಾಮದ ಪ್ರಗತಿಪರ ಕೃಷಿಕರಾದ ಜಗದೀಶ್ ಅವರು. ಕಾಫಿ ಬೆಳೆಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಕಾಫಿ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ವಾಣಿಜ್ಯ ಬೆಳೆ. ಚಿಕ್ಕಮಗಳೂರು, ಕೊಡಗು ಮತ್ತು ಸುತ್ತಮುತ್ತ ಮಲೆನಾಡು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕಾಫಿಯನ್ನು ಬೆಳೀತಾ ರೈತರು ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಪೊನ್ನಂಪೇಟೆ ಸಮೀಪದ ನಲ್ಲೂರು ಗ್ರಾಮದಲ್ಲಿರ್ತಕ್ಕಂಥ ಪ್ರಗತಿಪರ ರೈತರಂತಹ ಜಗದೀಶ್ ಅವರು ಈ ಒಂದು ಕಾಫಿಯನ್ನ ಬೆಳೀತಾ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಂಡಿದ್ದಾರೆ. ಅವರ ಅನುಭವವನ್ನು ಈಗ ಕೇಳೋಣ ಬನ್ನಿ. ನಮಸ್ಕಾರ ಜಗದೀಶ್ ಅವರು, ತಮಗೆ ಎಷ್ಟು ಎಕರೆ ಜಮೀನಿದೆ?
ನಮಸ್ಕಾರ.
ತಾವು ಆ ಒಂದು ಜಮೀನಲ್ಲಿ ಏನೆಲ್ಲ ಮರಗಳನ್ನ, ಗಿಡಗಳನ್ನ ಅಥವಾ ಕೃಷಿಯನ್ನ ಮಾಡ್ತಾ ಇದ್ದೀರಿ?
ನನಗೆ ತಂದೆಯ ಕಾಲದಿಂದ ಬಂದಂತಹ ಒಂದು 5 ಎಕರೆಯಷ್ಟು ಕಾಫಿ ಜಮೀನಿದೆ, ಕಾಫಿ ತೋಟ, ಜೊತೆಗೆ ಭತ್ತದ ಗದ್ದೆಗಳು ಇವೆ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಪ್ರಧಾನವಾಗಿ ಕಾಫಿಯ ಬಗ್ಗೆ ಕೇಳ್ತಾ ಇದ್ದೀರಿ ಅಂತ ನನಗನ್ನಿಸ್ತಾ ಇದೆ.
ಹ್ಮ್
ಕಾಫಿ ಕೃಷಿ ನನ್ನ ತಂದೆಯವರ ಕಾಲದಿಂದಲೂ ನಾನು ರೂಪಿತ ಮಾಡಿಕೊಂಡು ಬಂದಿರುವಂಥ ತೋಟಗಳು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ? ಸರಿ ಸುಮಾರು
ಸರಿಸುಮಾರು ಒಂದು 20 ವರ್ಷದ ಕಾಫಿ ಗಿಡಗಳು ನನ್ನಲ್ಲಿವೆ.
ನಿಮ್ಮಲ್ಲಿದ್ದಾವೆ. ಹ್ಮ್
ಹಾಗಾಗಿ ಅದನ್ನು ಮುಂದುವರ್ಸ್ಕೊಂಡೇ ಬರ್ತಾಯಿದ್ದೀವಿ.
ಹ್ಮ್
ಮೊದಲೆಲ್ಲ ಕಾಫಿ ಕೃಷಿಗಳಂದರೆ ಒಂದು ಪುರಾತನ ಪದ್ಧತಿಯಲ್ಲಿ ಈ ಅಲ್ಲಲ್ಲಿ ಬೇರು ಬಿಟ್ಟಂತಹ ಗಿಡಗಳನ್ನು ತಂದು ನೆಡುವುದು ಆ ರೀತಿಯಲ್ಲಿ ಬರ್ತಿತ್ತು.
ಹ್ಮ್ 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 ಹ್ಮ್
ಅದು ಒಂದು ರೀತಿಯಲ್ಲಿ ಈಗಿನ ಮಟ್ಟಕ್ಕೆ ಅದು ಒಂದು ಇಳುವರಿಯ ರೀತಿಯಲ್ಲಾಗಲಿ ಒಂದು ಉತ್ತಮವಾದ ಇಳುವರಿಗಳು ಬರುವುದಿಲ್ಲ.
ಬೆಳೆಯನ್ನು ಪಡೆಯೋದಕ್ಕೆ ಸಾಧ್ಯವಾಗ್ತದೆ.
ಹಾಗಾಗಿ ಈಗೀಗ ಈ ಕೃಷಿ ಪದ್ಧತಿಗಳು ಸುಧಾರಿತವಾದ ರೀತಿಯಲ್ಲಿ ನಾವು ಅದನ್ನು ಒಂದು ನರ್ಸರಿಯಲ್ಲಿ ಆ ಗಿಡಗಳನ್ನು ನಾವು ಪೋಷಕಾಂಶಗಳ ಜೊತೆ ಬೆಳೆಸಿ ಅಂತಹ ಗಿಡಗಳನ್ನು ತಂದು ಹೊಸದಾಗಿ ಅನುಕೂಲವಾಗ್ತದೆ.
ಹ್ಮ್ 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 ನೆಟ್ಟರೆ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೋಬೋದು.
ಹಳೆಯ ಪದ್ಧತಿಯನ್ನು ಬಿಟ್ಟು ಈ ರೀತಿಯಲ್ಲಿ ನೆಟ್ಟರೆ ನಾವು ಉತ್ತಮ ರೀತಿಯಲ್ಲಿ ಒಂದು ಇಳುವರಿಯನ್ನು ಪಡೆಯುವಂಥ ಒಂದು ವ್ಯವಸ್ಥೆಗಳಾಗ್ತವೆ.
ಹ್ಮ್ ಬಹಳ ಅನುಕೂಲ ಪಡೆಯೋದಕ್ಕೆ ಸಾಧ್ಯತೆ ಇದೆ. ಈಗ ಜಗದೀಶ್ ಅವರೇ, ಹೊಸದಾಗಿ ಒಬ್ಬ ಕೃಷಿಕ ಈ ಒಂದು ಕಾಫಿ ಗಿಡಗಳನ್ನು ಬೆಳಿಬೇಕು ಅಂತಂದ್ರೆ ಭೂಮಿಯ ಸಿದ್ಧತೆಯನ್ನ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಸರ್, ಕೊಡಗಿನ ಮಟ್ಟಿಗೆ ಹೇಳುವುದಾದರೆ ಬಯಲು ಪ್ರದೇಶಗಳಿಲ್ಲ, ಕಾಡುಗಳು, ಅರಣ್ಯ ಪ್ರದೇಶಗಳು.
ಹ್ಮ್ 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 ಹ್ಮ್
ಒಂದು ಎಕರೆಯನ್ನು ಅರಣ್ಯ ಪ್ರದೇಶವನ್ನು ತುಂಬ ಎಲ್ಲವನ್ನು ನಿವಾರಣೆ ಮಾಡಿ ಆದಷ್ಟು ದೊಡ್ಡ ದೊಡ್ಡ ಈ ಹಂಬುಗಳು, ದೊಡ್ಡ ದೊಡ್ಡ ಮರಗಳು ಅಂತನ್ನೆಲ್ಲ ಉಳಿಸಿಕೊಂಡು ಕೆಲವು ನಮಗೆ ತೊಂದರೆ ಆಗುವಂಥ ಮಟ್ಟಿಗೆ ಅವುಗಳನ್ನೆಲ್ಲ ನಿವಾರಿಸಿಕೊಂಡು ಒಂದು ರೀತಿಯಲ್ಲಿ ಅದನ್ನು ಸಮತಟ್ಟು ಮಾಡಿಕೊಂಡು ಆ ಪ್ರದೇಶಗಳನ್ನು.
ಹ್ಮ್ ಹ್ಮ್ ನಮ್ಗೆ ಅನುಕೂಲತೆಗೆ ತಕ್ಕಂತೆ. ಹ್ಮ್ ಹ್ಮ್ ಹಾಂ, ಸಾಮಾನ್ಯವಾಗಿ ಇಳಿಜಾರು ಹೇಗೆ ಇರುತ್ತೆ ಬೆಟ್ಟ ನೀವು ತಾವು ಹೇಳೋದ ಲೆಕ್ಕಾಚಾರ, ಅದನ್ನ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಇಳಿಜಾರಿನಲ್ಲೂ ಅಷ್ಟೇ ಇದೇ ರೀತಿಯಲ್ಲಿ ಆದಷ್ಟು ಈ ಸಸ್ಯ ದೊಡ್ಡ ದೊಡ್ಡ ಇದರನ್ನೆಲ್ಲ ನಿವಾರಿಸಿಕೊಂಡು ಇಳಿಜಾರು ಪ್ರದೇಶದಲ್ಲೂ ನಾವು ಗುಂಡಿಗಳನ್ನು ಯಾವ ರೀತಿಯಲ್ಲಿ ನಾವು ಒಂದು 9 ಅಡಿ ನಾವು ಅಂತರಗಳನ್ನು ಇಟ್ಟುಕೊಳ್ತೇವೆ ಸಾಮಾನ್ಯವಾಗಿ ಒಂದು ಗಿಡದಿಂದ ಒಂದು ಗಿಡಕ್ಕೆ.
ಹ್ಮ್ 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 ಗಿಡದಿಂದ ಗಿಡಕ್ಕೆ, ಸಾಲಿನಿಂದ ಸಾಲಿಗೆ.
ಅಂದರೆ ಸಾಲಿನಿಂದ ಸಾಲಿಗೂ ಅಷ್ಟೇ 9 9 ಅಡಿಗಳು. ಯಾಕೆಂದರೆ ನಾವು ಅದು ಗಿಡ ಬೆಳೆಯುತ್ತಾ ಬಂದ ಹಾಗೇನೆ ಗಿಡಗಳು ಅಗಲವಾಗಿ ಬಂದಾಗ ನಾವು ಒಂದು ರೀತಿಯಲ್ಲಿ ಅದರ ಮಧ್ಯದಲ್ಲಿ ನಡಿಬೇಕಾದರೂ ಅದಕ್ಕೆ ಒಂದು ನಾವು ಕೃಷಿ ಮಾಡಬೇಕಾದ್ರೂ ಒಂದು ಉತ್ತಮ ರೀತಿಯಲ್ಲಿ ಗಾಳಿ ಬೆಳಕು ಆಡುವ ರೀತಿಯಲ್ಲಿ ಒಂದು 9 ಅಡಿಯ ಅಂತರವನ್ನು ಸಾಮಾನ್ಯವಾಗಿ ಇಡ್ತೇವೆ.
ಹ್ಮ್ ಹ್ಮ್ ಹ್ಮ್
8 ಅಡಿಯಲ್ಲೂ ಮಾಡುವವರು ಇದ್ದಾರೆ, ಮಾಡ್ತಾರೆ, ಅದು ತೊಂದರೆ ಏನಿಲ್ಲ.
ಹ್ಮ್ ಮಾಡಬಹುದು ಅಂತ.
ಆದರೆ ಗಿಡಗಳು ಆದಷ್ಟು ಬಂದು ಒಂದಕ್ಕೊಂದು ತಾಗಿಕೊಂಡು ಸ್ವಲ್ಪ ಮಟ್ಟಿಗೆ ತೊಂದರೆಗಳು.
ಗಾಳಿ ಬೆಳಕು ಮತ್ತು ಹೆಚ್ಚಿನ ಇಳುವರಿ ಪಡೆಯಬೇಕಾದ್ರೆ 9 ಅಡಿ ಬಹಳಷ್ಟು ಒಳ್ಳೇದಂತೆ.
ಹೌದು ಹೌದು ಹೌದು.
ಈಗ ಸಾಮಾನ್ಯವಾಗಿ ಗುಳಿಯನ್ನು ತೆಗೆದು ಗಿಡಗಳನ್ನು ನೆಟ್ಟರೆ ಒಳ್ಳೇದಾ ಅಥವಾ ಟ್ರಂಚ್ಗಳೇನಾದರೂ ಮಾಡಬೇಕಾಗುತ್ತೆ?
ಇಲ್ಲ ಇಲ್ಲ, ಟ್ರೆಂಚ್ಗಳು ಮಾಡುವಂಥ ಅಗತ್ಯ ಏನು ಕಾಣೋದಿಲ್ಲ.
ಹ್ಮ್
ಕಾಫಿಗೆ ಈ ನಾನು ಅಂತರ ಈ ಸಾಮಾನ್ಯ ಅಂತರದಲ್ಲಿ ಒಂದು ಗುಂಡಿ 1 ಅಡಿ ಅಗಲ 1 ಅಡಿ ಆಳದಲ್ಲಿ ಗುಂಡಿಗಳನ್ನು ತೆಗೆದು ಅದರಲ್ಲಿ, ಹೌದು, ಗುಂಡಿಗಳಿಗೆ ಹದವಾದ ಮಣ್ಣುಗಳನ್ನು ಸೇರಿಸಿ ಅದರ ಮಧ್ಯದ ಜೊತೆಯಲ್ಲೇ ಗೊಬ್ಬರದ ಅಂಶಗಳನ್ನು, ಒಳ್ಳೆ ಸಾವಯವ ಗೊಬ್ಬರಗಳು ಅತ್ಯುತ್ತಮ, ಅದನ್ನು ಸಗಣಿ ಗೊಬ್ಬರವನ್ನು ಆ ಥರದಲ್ಲಿ ಸೇರಿಸಿ ಆ ಹದವಾದ ಮಣ್ಣಿನಲ್ಲಿ ಅದರ ಜೊತೆಗೆ ಮಾಡಿಕೊಂಡು ಗಿಡ ನೆಟ್ಟಾದ ಮೇಲೆ ಅದರ ಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಮಣ್ಣು ಹಾಕಿ ಸ್ವಲ್ಪ ಒಂದು ರೀತಿಯಲ್ಲಿ ಅದಕ್ಕೆ ಒಂದು ಒತ್ತಡ ಕೊಟ್ಟು, ಅಂದರೆ ಅದು ಹದ ಹದಾಗಿ ಇರಬಾರ್ದು, ನೀರು ಬಂದು ಬಸಿದು ಅಲ್ಲಿಗೆ ಹೋಗಿ ಗಿಡಗಳು ಕೊಳೆಯುವಂಥ ಅವಶ್ಯಕ ಇರುತ್ತೆ.
ಅಂತರವನ್ನು ಕೊಟ್ಟು ಗುಂಡಿಗೆ ತೆಗೆದು ಆ ಗುಂಡಿಗೆ ಏನಾದರೂ ಪೋಷಕಾಂಶಗಳನ್ನು. ಹ್ಮ್ ಹೌದು. ಹ್ಮ್ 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 ಹೌದು, ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಹಾಗೆ ಜೊತೆಗೆ ಅದರ ಮಧ್ಯೆ ಗಿಡದ ಬುಡಕ್ಕೆ ಸ್ವಲ್ಪ ಹಸಿರೆಲೆಗಳನ್ನು ಹಾಕಿದ್ರೆ ಇನ್ನೂ ಉತ್ತಮ.
ಹ್ಮ್
ಯಾಕಂದರೆ ಮಳೆಗೆಲೆ ಬಂದಾಗ ಆ ಮಣ್ಣು ಪುನಃ ಗಿಡಕ್ಕೆ ಹಾರಿ ಗಿಡದ ಎಲೆಗಳ ಮೇಲೆ ಕೂರಬಾರದು ಅಂತ ಹೇಳ್ಕೊಂಡು ಹಸಿರೆಲೆಗಳನ್ನು ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಿಸಿಲಿನ ಬಂದಾಗ ಆ ಬುಡ ಬಾಡಬಾರದು ಅಂತ ರೀತಿಯಲ್ಲೂ ಒಂದು ರೀತಿಯಲ್ಲಿ ಇರುತ್ತೆ.
ಹ್ಮ್ ಹೌದು, ಹೊದಿಕೆ ಬೆಳೆ ರೀತಿಯಲ್ಲಿ ಇರುತ್ತೆ.
ಹೌದು ಹೌದು.
ಎಷ್ಟು ತಿಂಗಳ ಅಥವಾ ಎಷ್ಟು ದಿವಸದ ಗಿಡಗಳನ್ನ ನಾವು ಸಾಮಾನ್ಯವಾಗಿ ಹೊಸದಾಗಿ ತೋಟ ಮಾಡೋರು ನಾಟಿ ಮಾಡಿದ್ರೆ ಒಳ್ಳೇದು ಅಂತೀರಿ?
ಗಿಡಗಳು ಆದಷ್ಟು ನಾವೀಗ ಸಣ್ಣದಾಗಿ ಒಂದು ಕಾಫಿ ಬೀಜವನ್ನು ತಂದು ಒಂದು ಒಂದು ನರ್ಸರಿ ಮಾಡ್ತೀವಲ್ಲ, ಅದು ಬೆಳೆಯುವ ಆ ನರ್ಸರಿಯಲ್ಲಿ ಬೆಳೆದಿರ್ತವೆ.
ಹ್ಮ್ ಹ್ಮ್
ಒಂದು ಅಂದಾಜು ಒಂದು 6 ತಿಂಗಳು ರೀತಿಯಲ್ಲಿ ಅಷ್ಟು ಬೆಳವಣಿಗೆ ಬಂದ ನಂತರ ನಾವು ಅದನ್ನು ತಂದು ಗಿಡವನ್ನು ನೆಡಬಹುದು.
ಹ್ಮ್ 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 ಹ್ಮ್
ಆದಷ್ಟು ತುಂಬ ಎತ್ತರದಲ್ಲಿ ಬೆಳೆದ್ರು, ತುಂಬ ದೊಡ್ಡದಾಗಿ ಬೆಳೆದ್ರೂ ಗಿಡ ಒಂದು ಸೂಕ್ತವಾಗಿರೋದಿಲ್ಲ ಅಂತ ನನ್ನ ಅನಿಸಿಕೆ. ನಾವು ಅದಕ್ಕೆ ಆದಷ್ಟು ನಾವು ಒಂದು ಬೇರೆ ಪರಾವಲಂಬಿ ಸಸ್ಯಗಳು ಅಥವಾ ಏನಾದರೂ ಒಂದು ಕಳೆಗಳು ಬರದಂಗೆ ಅದರ ಬುಡಗಳನ್ನು ನಿವಾರಣೆ ಮಾಡಿಕೊಂಡು ಆದಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಗಾಳಿ ಬೆಳಕು ಆಡುವ ಹಾಗೆ ಒಂದು ರೀತಿಯಲ್ಲಿ ಅದನ್ನು ಆದಷ್ಟು ನೆರಳು ಮತ್ತು ಬಿಸಿಲಿನ ಸಂಯೋಜನೆ ಇರಬೇಕು.
ಹಾಂ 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 ಸುತ್ತ ಸ್ವಚ್ಛತೆಯನ್ನು ಕಾಪಾಡಬೇಕು. ಹ್ಮ್ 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 ಎಷ್ಟು ಪ್ರಮಾಣದಲ್ಲಿ ಬಿಸಿಲು ಇರಬೇಕು, ಎಷ್ಟು ಪ್ರಮಾಣದಲ್ಲಿ ನೆರಳಿರಬೇಕು?
ತುಂಬ ಬಿಸಿಲು ಇರಬಾರ್ದು. ಒಂದು 40% ಬಿಸಿಲು ಇರಲೇಬೇಕು, ಮತ್ತು ಒಂದು ನೆರಳು ಇರಲೇಬೇಕು.
ಇನ್ನು 60 ಭಾಗ.
ಅಂದರೆ ಸಣ್ಣ ಗಿಡಗಳು ಬಿಸಿಲಿನ ಜಳಕ್ಕೆ ಬಾಡಿ ಹೋಗುವಂಥ ಪ್ರಸಂಗಗಳು ಇರ್ತವೆ.
ಹ್ಮ್
ನೆರಳನ್ನು ನಾವು ನಿರ್ವಹಿಸ್ಕೊಂಡು ಬರಬೇಕು.
ಇದರಲ್ಲಿ ನೀರಿನ ನಿರ್ವಹಣೆ ಹೇಗೆ ಮಾಡಬೇಕು ಅಂತೀರಿ?
ನೀರು ಆದಷ್ಟು ಈಗ ನೋಡಿ, ಬೇಸಿಗೆ ಕಾಲದಲ್ಲಿ ನಮ್ಮಲ್ಲಿ ಡಿಸೆಂಬರ್ ತಿಂಗಳಿಂದ ಒಂದು ಏಪ್ರಿಲ್ ಮೇವರೆಗೂ ನಮ್ಮ ಬಿರು ಬಿಸಿಲು, ಕೊಡಗು ಮಲೆನಾಡು ಆದ್ರೂ ಈಗಿನ ಬಿಸಿಲು ನೋಡಿದರೆ 35ರಿಂದ 30-35 ತಾಪಮಾನಕ್ಕೆ ಏರ್ತಾ ಇದೆ.
ಹ್ಮ್ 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 ಹೌದು ಹೌದು.
ಅಂಥ ಪ್ರಸಂಗದಲ್ಲಿ ನಾವು ಆ ಸಣ್ಣ ಗಿಡಗಳಿಗೆ ಆದಷ್ಟು ಬೇರೆ ಗಿಡಗಳ ಹೊಲಿಕೆಯನ್ನು ಕೊಟ್ಟು ನೆರಳು ಮಾಡಬೇಕು ನಾವು.
ಹ್ಮ್
ಕೆಲವರು ಈ ರೀತಿ ತ್ರಿಕೋನಾಕೃತಿಯಲ್ಲಿ ಒಂದು ಶೇಡ್ ನೆಟ್ ಅಂತೆಲ್ಲ ಹಾಕಿ ಅದನ್ನು ಮಾಡ್ತಾರೆ. ಅಂದರೆ ಈ ಥರದ ತಾಪ, ಬಿಸಿಲಿನ ತಾಪ ಬೀಳಬಾರ್ದು, ಡೈರೆಕ್ಟ್ ಹೌದು ಹೌದು, ಅದನ್ನು ರಕ್ಷಿಸಬೇಕು ಆದಷ್ಟು.
ನೇರವಾಗಿ ಬಿಸಿಲು ಗಿಡಕ್ಕೆ ತಗಲಬಾರದು ಅಂತ. ಸಸಿ ನೆಟ್ಟಂತ ಎಷ್ಟು ವರ್ಷಗಳ ನಂತರ ಈ ಕಾಫಿ ಹೂವು ಬಿಡೋದಕ್ಕೆ ಪ್ರಾರಂಭಿಸುತ್ತೆ ಅಥವಾ ಕಾಯಿ ಬಿಡೋದಕ್ಕೆ ಪ್ರಾರಂಭಿಸುತ್ತೆ?
ಸಸಿ ನಾವು ಒಂದು ಮಕ್ಕಳ ಥರ ನೋಡಿಕೊಂಡು ಸಸಿ ಒಂದು ರೀತಿಯಲ್ಲಿ ಅದು ಅದರ ಪಾಡಿಗೆ ನೈಸರ್ಗಿಕವಾಗಿ ಬೆಳವಣಿಗೆ ಆಗ್ತಾ ಬಂದು 1.5-2 ವರ್ಷದಲ್ಲೇ ಅದರ ಹೂ ಬಿಡುವಂಥ ಪ್ರಸಂಗಗಳು ಬರ್ತವೆ ಸರ್.
ಹ್ಮ್
ಸ್ವಲ್ಪ ಬೆಳವಣಿಗೆ ಆಗಬೇಕು, ಬೆಳವಣಿಗೆ ಆದ ಮೇಲೆ ನಾವು ಆ ಫಸಲುಗಳನ್ನು ತೆಗೆದುಕೊಳ್ಳುವಂಥದ್ದು ಒಳ್ಳೆಯದು.
ಹ್ಮ್ ಹ್ಮ್. ವರ್ಷ ವರ್ಷ ಏನಾದರೂ ಈ ಒಂದು ಕಾಫಿ ಗಿಡಗಳಿಗೆ ಪೋಷಕಾಂಶಗಳನ್ನು ನೀಡಬೇಕಾಗುತ್ತೆ.
ಖಂಡಿತವಾಗಿ ನೀಡಬೇಕು ಆದಷ್ಟು.
ಯಾವ ರೀತಿಯಾಗಿ ನೀಡಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ನೀಡಬೇಕು?
ಹೌದು, ಅಂದರೆ ಕಾಫಿ ಗಿಡಗಳಿಗೆ ಸಾರಜನಕ, ರಂಜಕ, ಪೊಟ್ಯಾಷ್ ಅಗತ್ಯವಾದಂಥ ಸಾಮಾನ್ಯವಾಗಿ ಮೂಲಭೂತವಾದಂಥ ಪ್ರಧಾನ ಪೋಷಕಾಂಶಗಳು.
ಹೌದು, ಪ್ರಧಾನ ಪೋಷಕಾಂಶಗಳು ಬೇಕಾಗ್ತವೆ.
ಅವುಗಳನ್ನು ನಾವು ಕೃಷಿ ಇಲಾಖೆಯವರು ಒಂದು ಈ ರೀತಿಯಲ್ಲಿ ಒಂದು ನಮಗೆ ಪ್ರಮಾಣವನ್ನು ತಿಳಿಸಿರ್ತಾರೆ.
ಹ್ಮ್
ಆ ರೀತಿಯಲ್ಲಿ ವರ್ಷಕ್ಕೆ 3 ಸಾರಿಯಾದರೂ ನಾವು ಅದನ್ನು ಮುಂಗಾರಿಗೆ ಮೊದಲು, ಅಂದರೆ ನೀರು ಕೊಡುವಂಥ, ಹೌದೌದು, ಆ ರೀತಿಯಲ್ಲಿ.
ಅವ್ರೇನು ಶಿಫಾರಸ್ ಮಾಡಿರ್ತಾರೋ ಆ ಪ್ರಮಾಣದಲ್ಲಿ.
ಅದಕ್ಕೆ ಮೊದಲು ನಾವು ಕಾಫಿ ತೋಟದ ಮಣ್ಣಿನ ಫಲವತ್ತತೆ, ಸಾರಜನಕ ಮತ್ತು ಈ ಇದು ಹೇಳ್ತೀವಲ್ಲ pH value,
ಮಣ್ಣಿನ ಪರೀಕ್ಷೆ ಇದೆ. ಹೌದು. ಹ್ಮ್. ರಸಸಾರ ಅಂತ ಕರಿತೀವಿ.
ರಸಸಾರ, ಆ ಸಾರನ್ನು ಅದನ್ನು ನಾವು ತಿಳ್ಕೊಳ್ಬೇಕು.
ಹ್ಮ್
ಅದರ ಪ್ರಕಾರದಲ್ಲಿ ಇವರು ರೆಕಮೆಂಡ್ ಮಾಡ್ತಾರೆ, ನಮಗೆ ಶಿಫಾರಸು ಮಾಡ್ತಾರೆ. ಅದರ ಪ್ರಕಾರದಲ್ಲಿ ನಾವು ಗೊಬ್ಬರ ಕೊಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ವರ್ಷಕ್ಕೆ ಒಂದು 3 ಸಾರಿ ಗೊಬ್ಬರ ಕೊಡಬೇಕಾಗುತ್ತೆ ಜೂನಲ್ಲಿ.
ಹ್ಮ್. ವರ್ಷಕ್ಕೆ 3 ಸರಿ ಕೊಡಬೇಕಾಗ್ತದೆ.
ಹೌದೌದೌದು, ಅಂದರೆ ಮಾರ್ಚಲ್ಲಿ ಈ ನೀರು ನಾವು ನೀರು ಕೊಡ್ತೀವಿ.
ಹ್ಮ್
ಈಗ ಮಳೆನೇ ಪಾರಕ್ಕಾದರೆ ಆಗೋದಿಲ್ಲ, ಮಳೆನೇ ಕಾಯ್ತಾ ಕೂತ್ರೆ ಆಗೋದಿಲ್ಲ ನಮಗೆ. ಒಳ್ಳೆ ಅದೇ ಅವಧಿಯಲ್ಲಿ ಮಳೆ ಬರುವುದೂ ಇಲ್ಲ.
ಹ್ಮ್.
ಆ ರೀತಿ ನಾವು ಕೃತಕ ನೀರಾವರಿಗೆ ಹೋಗ್ತೇವೆ.
ಹೋಗ್ಲೇಬೇಕಾಗ್ತದೆ.
ಕೃತಕ ನೀರಾವರಿ ಸಮಯ ಅಂದರೆ ನಮ್ಮದು ಜನವರಿ.
ಹ್ಮ್
ಕಾಫಿ ಕೊಯ್ದಾದ ಮೇಲೆ ಆ ಗಿಡವನ್ನು ಒಂದು 10-20 ದಿವಸ ಆ ಗಿಡಕ್ಕೆ ಒಂದು ಸ್ವಲ್ಪ ವಿಶ್ರಾಂತಿ ಕೊಟ್ಟು ನಂತರದಲ್ಲಿ ನಾವು ನೀರಿನ ನಿರ್ವಹಣೆ ಮಾಡ್ತೀವಿ ಗಿಡಕ್ಕೆ.
ಹ್ಮ್ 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 ಹ್ಮ್.
ಆ ಸಮಯದಲ್ಲಿ ಗೊಬ್ಬರವನ್ನು ಲಘುವಾಗಿ ಗೊಬ್ಬರವನ್ನು ಕೊಡ್ತೇವೆ.
ಕೊಡಬೇಕಾಗ್ತದೆ ಆ ಪ್ರಮಾಣದಲ್ಲಿ.
ನಂತರದಲ್ಲಿ ಈ ಮುಂಗಾರು ಆರಂಭ ಸಮಯ ಅಂದರೆ ಜೂನ್ ಮೊದಲನೇ ವಾರ ಅಥವಾ ಮೇ ಕೊನೆಯ ವಾರದಲ್ಲಿ ಆಗಲೂ ಒಂದು ನಿಗದಿತ ಪ್ರಮಾಣದಲ್ಲಿ ಗೊಬ್ಬರವನ್ನು ಕೊಡ್ತೀವಿ.
ಹ್ಮ್ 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 ಹ್ಮ್.
ನಂತರದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಅದು ಒಂದು ನಿಗದಿತ ಪ್ರಮಾಣದಲ್ಲಿ ಕೊಡ್ತೀವಿ. ಒಂದೇ ಸಾರಿ ಕೊಡೋದಕ್ಕಿಂತ ಈ ಥರ ಹಂಚಿ ಹಂಚಿ ಕೊಡ್ತಾ ಇದ್ವಿ.
ಹಂಚಿಕೆಯಾಗಿ ಕೊಡ್ತೀರಿ.
ಆದಷ್ಟು ಸಾವಯವ ಗೊಬ್ಬರ ಕೊಟ್ಟರೆ ಖಂಡಿತವಾಗಿಯೂ ಕಾಫಿ ಗಿಡಗಳಿಗೆ ಅದು ಒಳ್ಳೆಯದು.
ಹ್ಮ್.
ಹೌದು
ಕಾಫಿ ಬೆಳೆಗೆ ಸಾಮಾನ್ಯವಾಗಿ ಏನಾದರೂ ರೋಗ ಅಥವಾ ಕೀಟಗಳ ಬಾಧೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರುತ್ತೆ?
ಇದೆ ಸರ್. ಎಲೆ ಚುಕ್ಕಿ ರೋಗ ಅಂತ ಹೇಳ್ತೀವಿ, ಬಿಳಿ ಕಾಂಡಕೊರಕ ರೋಗ ಅಂತ ಹೇಳ್ತೀವಿ, ಎಲೆಗಳು ಈ ರೆಂಬೆಗಳು ಹಾಗೆ ಒಣಗ್ಕೊಂಡು ಬರ್ತವೆ, ಈ ಶಿಲೀಂಧ್ರಗಳ ಹಾವಳಿ ಇದೆ, ಎಲ್ಲ ರೀತಿಯ ಹಾವಳಿಗಳು ಕಾಫಿ ಗಿಡಗಳಿಗೆ ಖಂಡಿತವಾಗಿಯೂ ಈ ಬಿಸಿಲು ಮಳೆಯದ ಏರುಪೇರಿನಿಂದಲೂ ಬರುತ್ತವೆ.
ಹ್ಮ್ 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 ಹ್ಮ್. ಏನು ವಾತಾವರಣದ ಏರುಪೇರಿಂದ ಏನಾದರೂ ಈ ರೀತಿಯಾಗಿ ಕಂಡು ಬರುತ್ತೆ? ಹ್ಮ್ ಹ್ಮ್ ಹ್ಮ್.
ಅಥವಾ ಈ ರೀತಿ ಕೆಲವು ಗೊಬ್ಬರಗಳು ಎಲೆ ಹೊರಗಡೆಯಿಂದ ಗೊಬ್ಬರ ತರುವ ಗೊಬ್ಬರಗಳಿಂದ ಮೂಲಕವೂ ಬರುವಂಥ ಸಾಧ್ಯತೆಗಳಿವೆ.
ಹೌದು ಹೌದು. ಹ್ಮ್
ಈ ರೀತಿಯೆಲ್ಲ ಇದೆ ಸರ್. ಈಗಿನ ಪೀಳಿಗೆಗೆ ಆದಷ್ಟು ರಾಸಾಯನಿಕಗಳಿಂದ ದೂರವಾಗಿ
ಹ್ಮ್.
ಅಷ್ಟು ಸಾವಯವಕ್ಕೆ ಹೋಗುವ ಅನ್ನೋಂಥ ಪದ್ಧತಿ ಇದೆ
ಈಗ 1 ಎಕರೆ ನಾವೇನಾದರೂ ಈ ಒಂದು ಕಾಫಿಯನ್ನು ಒಂದು 10 ವರ್ಷದ ಗಿಡ ಅನ್ಕೊಳ್ಳೋಣ, ಎಷ್ಟು ಅವರಿಗೆ ಇಳುವರಿ ಸಿಗ್ಬಹುದು ಅಂತೀರಿ?
ಸರ್. 1 ಎಕರೆ ಸರಿಯಾದ ನಿರ್ವಹಣೆ ಮಾಡಿದ್ರೆ ಒಂದು 40 ಬ್ಯಾಗು, 40 ಬ್ಯಾಗ್ ಅಂದರೆ 50 kgಯ ಚೀಲ, ಒಂದು 40 ಚೀಲ ಸರಾಸರಿಯಾಗಿ ತೆಗಿಬೋದು ಸರ್ ಒಂದು ಎಕರೆಗೆ.
ಹ್ಮ್ ಹ್ಮ್ 20 ಕ್ವಿಂಟಲ್ ಒಂದು ಎಕರೆಗೆ.
ಹೌದು, ಅಂದರೆ 20 ಕ್ವಿಂಟಾಲ್ ಅಂತ ಲೆಕ್ಕ ಬರುತ್ತೆ.
20 ಕ್ವಿಂಟಲ್.
ಅದು ಒಂದು ಸರಾಸರಿ ಅಂತ ಹೇಳ್ಬೋದು. ಒಂದು ವರ್ಷದಲ್ಲಿ ನಿಮಗೆ ಒಂದು ಅಧಿಕ ಇಳುವರಿ ಸಿಕ್ಕರೆ ಸ್ವಲ್ಪ ಮುಂದಿನ ಇಳುವರಿ ಸ್ವಲ್ಪ ಕಡಿಮೆ ಆಗುವಂಥ ಸಾಧ್ಯತೆ ಇದೆ ಸರ್.
ಹ್ಮ್ ಏನು ಇದು ಪೋಷಕಾಂಶಗಳ ನಿರ್ವಹಣೆಯಲ್ಲಿ ವ್ಯತ್ಯಾಸ ಆದರೆ ಈ ಥರ ಅಥವಾ ಆ ಒಂದು ಇದೇನು ಕಾಫಿ ಬೆಳೆಯ ಇದೆ ಹಾಗ ಸ್ವಭಾವನೇ ಹಾಗ.
ಆ ರೀತಿಯಲ್ಲ, ಆ ಗಿಡದ ಸ್ವಭಾವವೇ ಹಾಗೆ ಸರ್. ಅದು ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಫಸಲು ಬಂದಾಗ ಅದು ಒಂದು ರೀತಿಯಲ್ಲಿ ಒಂದು ಸುಸ್ತಾಗಿರೋ ರೀತಿಯಲ್ಲಿ ಬರುತ್ತೆ ಸರ್.
ಹ್ಮ್ ಹ್ಮ್ ವಿಶ್ರಾಂತಿ, ಸ್ವಲ್ಪ ವಿಶ್ರಾಂತಿ ಪಡೆ.
ಮುಂದಿನ ಹೌದೌದು ಅಗತ್ಯ ಇರುತ್ತೆ. ಮುಂದಿನ ಇಳುವರಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ
ಹ್ಮ್ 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 ಈಗ ಈ ಒಂದು ಮಾರುಕಟ್ಟೆ ಧಾರಣೆಗೆ ಬಂದಾಗ ಕಾಫಿ ಬೆಳೆ ಇದು ಬಹಳ ಮುಖ್ಯವಾದಂಥದ್ದು. ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದರ ಬೇಡಿಕೆ ಏರುಪೇರಾಗ್ತಾ ಇರ್ತದೆ. ಇಂತಹ ಸಂದರ್ಭದಲ್ಲಿ ಎಲ್ಲೋ ಒಂದು ರೀತಿ ಒಂದೊಂದು ವರ್ಷ ಅಥವಾ ಎರಡೆರಡು ವರ್ಷ, ಮೂರು ಮೂರು ವರ್ಷ ಕಾಫಿ ಬೆಳೆಗಾರರಿಗೆ ಸ್ವಲ್ಪ ಹೊಡೆತ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಏನಾದರೂ ಈ ಕಾಫಿ ಬೆಳೆಯನ್ನು ಸಂರಕ್ಷಣೆ ಮಾಡಿಕೊಂಡು ಅಥವಾ ಉಳಿಸ್ಕೊಂಡು ಬೆಳೆ ಬಂದಂತಹ, ಧಾರಣೆ ಬಂದಂತಹ ಸಂದರ್ಭದಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶಗಳು ಇದಾವ?
ಸರ್. ಮುಕ್ತ ಮಾರುಕಟ್ಟೆ ಬಂದ ಮೇಲೇ ಕೊಡಗಿನಲ್ಲಿ ಅಂತಲ್ಲ, ಕಾಫಿ ಬೆಳೆಯುವ ಪ್ರದೇಶಗಳಿಗೆ ಕಾಫಿಗೆ ಒಂದು ಉತ್ತಮವಾದ ಧಾರಣೆ ಸಿಗುವಂಥ ಒಂದು ಕಾಲಘಟ್ಟ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ಒಂದು ಕಾಫಿ ಬೋರ್ಡ್ನ ಪ್ರಕಾರ ಒಂದು ನಿಯಂತ್ರಿತ ಮಾರುಕಟ್ಟೆಯಲ್ಲೇ ನಾವು ಕಾಫಿಯ ನಿರ್ವಹಣೆ ಆಗ್ತಾಯಿತ್ತು.
ಹ್ಮ್ ಹ್ಮ್
ಈಗ ಏನು, ಈಗಲೂ ಅಷ್ಟೇ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಮೇಲೇ ನಮ್ಮ ಕಾಫಿಯ ಧಾರಣೆ, ಈಗ ಕೊಡಗಿನಲ್ಲಿ ಇಲ್ಲಿಯ ಕಾಫಿ ಧಾರಣೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಮೇಲೆ ನಿರ್ಧರಿತ ಆಗ್ತಾ ಇದೆ.
ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್
ಅದರಲ್ಲೂ ಇದೆ ಕೆಲವು ಅಂಶಗಳು.
ಹ್ಮ್ ಹೌದು.
ಬ್ರೆಜಿಲ್ನಲ್ಲಿ ಕಾಫಿ ಫೇಲ್ಯೂರ್ ಆಯಿತು, ಅಥವಾ ವಿಯೆಟ್ನಾಂನಲ್ಲಿ ಕಾಫಿ ಬರಲಿಲ್ಲ.
ಹ್ಮ್
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆಗಳು ಹೆಚ್ಚಾದವೆ.
ಹೌದು. ಹ್ಮ್
ಬೇಡಿಕೆಗಳು ಹೆಚ್ಚಾದಾಗ ನಮ್ಮ ಕೊಡಗಿನಂಥ ಕಾಫಿಗೂ ಒಂದು ಉತ್ತಮವಾದ ಧಾರಣೆ ಸಿಗುವಂಥ ಅಂದಾಜಿದೆ.
ಹ್ಮ್ ಉತ್ತಮ ಧಾರಣೆ ಸಿಗುತ್ತೆ. ಯಾವ್ಯಾವ ತಳಿಗಳನ್ನು ನಾವು ಈ ಒಂದು ಕಾಫಿನಲ್ಲಿ ಕಾಣಬಹುದು ಅಂತೀರಿ?
ಕೊಡಗಿನ ಮಟ್ಟಿಗೆ ಹೇಳೋದಾದರೆ ಸರ್, ಅರೇಬಿಕಾ ಮತ್ತು ರೋಬಸ್ಟಾ ಎರಡು ಮುಖ್ಯವಾದ ತಳಿಗಳು.
ಹ್ಮ್ ಇವೇ ಹೆಚ್ಚಿನ ಪ್ರಮಾಣದಲ್ಲಿ. ಹ್ಮ್ ಹ್ಮ್
ಸೋಮವಾರಪೇಟೆ ಭಾಗದಲ್ಲಿ ಅರೇಬಿಕಾ ತಳಿಗಳು ಹೆಚ್ಚಾಗಿ ಕಂಡು, ಸಕಲೇಶ್ಪುರ, ಸೋಮವಾರಪೇಟೆ ಆ ಏರಿಯಾದಲ್ಲಿ.
ಅರೇಬಿಕಾ. ಹ್ಮ್ ಹ್ಮ್ ಹ್ಮ್
ಈಗ ದಕ್ಷಿಣ ಕೊಡಗಿನಲ್ಲೆಲ್ಲ ರೋಬಸ್ಟಾ ಕೃಷಿ, ಕಾಫಿ ಕೃಷಿನೇ ಹೆಚ್ಚಾಗಿದೆ.
ಒಟ್ಟಾರೆ ಹೇಳೋದಾಗಿದ್ರೆ ಈ ಒಂದು ಕಾಫಿನಲ್ಲಿ ಹೆಚ್ಚಿನ ಲಾಭವು ಇದೆ ಅಂತೀರಾ?
ಈಗಿನ ಧಾರಣೆಗಳಿಗೆ ಹೇಳಿದರೆ ಈಗಿನ ಮಾರುಕಟ್ಟೆಯಲ್ಲಿ ಪರವಾಗಿಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಇದೇ ರೀತಿಯ ಮಾರುಕಟ್ಟೆ ಮುಂದುವರಿಯುವಂಥ ವಿಷಯಗಳು ನಾವು ಹೇಳಲಿಕ್ಕೆ, ನಾವು ಊಹಿಸ್ಲಿಕ್ಕೂ ಆಗೋದಿಲ್ಲ.
ಸಾಧ್ಯತೆ ಇದ್ದರೆ. ಹ್ಮ್ ಹ್ಮ್ ಹ್ಮ್
ಈಗಿನ ಮಟ್ಟದಲ್ಲಿ ಪರವಾಗಿಲ್ಲ, ಒಂದು ಲಾಭದ ಮಟ್ಟದಲ್ಲಿ ಕೃಷಿಕ ಇದ್ದಾನೆ ಅಂತ ಹೇಳ್ಬೋದು.
ಒಟ್ಟಾರೆಯಾಗಿ ನೋಡೋದಾದ್ರೆ ಒಂದು ಸ್ವಲ್ಪ ಕಾಫಿ ಬೆಳೆ ಒಂದು ಸಂಸಾರದ ನಿರ್ವಹಣೆಗೆ ಒಳ್ಳೆಯದಾಗಿದೆ.
ಖಂಡಿತವಾಗಿಯೂ ಕೃಷಿ, ಸಾಮಾನ್ಯ ಕೃಷಿ, ನಮ್ಮ ಭತ್ತದ ಕೃಷಿ, ಅದರ ಜೊತೆಗೆ ನಾವು ಕಾಫಿ, ಅಡಿಕೆ, ಕಾಳು ಮೆಣಸುಗಳೆಲ್ಲ ಹಾಕ್ಕೊಂಡು ಒಂದು ಕಾಫಿ ಅಂತ ಹೇಳ್ತೀವಿ.
ಓಹೋ, ಹೀಗೆ ಸಮಗ್ರವಾಗಿ. ಹ್ಮ್ ಹ್ಮ್ ಹ್ಮ್
ಕಾಫಿ ತೋಟದಲ್ಲಿ ಅಡಿಕೆಯನ್ನು ಹಾಕ್ಕೊಳ್ತೀವಿ, ಕಾಳು ಮೆಣಸು ಹಾಕ್ಕೊಳ್ತೀವಿ.
ಹ್ಮ್
ಹಾಗಾಗಿ ಅದು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಕೈ ಹಿಡಿಯುವಂಥ ಬೆಳೆಗಳಾಗಿವೆ.
ಹ್ಮ್ ಹ್ಮ್ ಸರಿ ಜಗದೀಶ್ ಅವರೇ, ಇಲ್ಲಿವರೆಗೂ ಈ ಒಂದು ಕಾಫಿ ಬೆಳೆಯ, ಯಾಕಂದರೆ ಕಾಫಿ ಅಂತಂದ್ರೆ ಒಂದು ರೀತಿಯಾದಂತಹ ವಾಣಿಜ್ಯ ಬೆಳೆಗಳ ರಾಜ ಅಂತಲೇ ಕರಿಬಹುದು, ಹಾಗಿದೆ ಅದು ಕಾಫಿ ಬೆಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಆಗ್ಬೋದು.
ಹೌದು ಹೌದು.
ಹಾಗಾಗಿ ಈ ಒಂದು ಕಾಫಿ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳೇನು ಅನ್ನೋದ್ರ ಬಗ್ಗೆ ತಾವು ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ತೆ.
ಬಾರಿಸು Kannada.